Hi, hello, welcome back to my channel Kalasrinath. ಇವತ್ತು ಫಂಕ್ಷನ್ ಬಂದುಬಿಟ್ಟು ನಮ್ಮ ಚಿಕ್ಕಣ್ಣ ಅವ್ರ ಮಿಸ್ಸಸ್ದು 11 ದಿನ ಫಂಕ್ಷನ್ನು. ಅಂದರೆ ನಮ್ಮ ಅತ್ತಿಗೆಗೆ ಹೆಣ್ಮಗು ಆಗಿದೆ. 11 ದಿನ ಆದಮೇಲೆ ಫುಲ್ ಗ್ರ್ಯಾಂಡಾಗೆ ಮಾಡ್ತಾಯಿದ್ದಾರೆ. ಪೆಂಡಲೆಲ್ಲ ಹಾಕ್ಸ್ಬಿಟ್ಟು. ನಾನು ಒಂದಿನ 2 ದಿನ ಮುಂಚೆ ಹೋಗಬೇಕಾಯಿತ್ತು, ಯಾಕಂದರೆ ನಮ್ಮ ತವ್ರ ಮನೆ ಇದೆಲ್ಲ ಹೋಗ್ಬೇಕಾಯಿತ್ತು. ನಾನು ಹೋಗೋಕ್ಕಾಗಲಿಲ್ಲ, ನನ್ನ ಮಗಳಿಗೆ ಎಕ್ಸಾಮ್ ಇದೆ ಅಂದ್ಬಿಟ್ಟು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಪಾಪುನು ಮತ್ತು ದೀಪ ಬೇಗ ಹೋಗ್ತಾಯಿದ್ರು. ಅವ್ರಿಗೆ ನಾನು ಹೇಳಿದೆ, ಇದು ನಾನು ಬರೋದು ಲೇಟ್ ಆಗುತ್ತೆ, ನೀವು ಹೋದ್ಮೇಲೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿ ಆದಷ್ಟು. ಯಾಕೆ ಅಂದರೆ ಇರಲಿ, ಎಲ್ಲ ಪ್ರತಿಯೊಂದು ಒಂದು ಮೆಮೊರಿ ಆಗಿರಲಿ. ಮತ್ತು ನನ್ನ ಸೊಸೆ ಕೂಡ ದೊಡ್ಡವಳಾದಮೇಲೆ ತೋರಿಸ್ಬೋದಲ್ಲ, ಈ ಥರ ವೀಡಿಯೋ ನೋಡು, ಇಷ್ಟು ಚಿಕ್ಕದಾಗಿದ್ದೆ ನೀನು ಅಂದ್ಬಿಟ್ಟು. ಇವಾಗ ಅವಾಗ ಮಾಡಿರೋ ವೀಡಿಯೋ ಇವಾಗ ಅವಳಿಗೆ 7 ತಿಂಗಳಾಗ್ತಾಯಿದೆ. ಮತ್ತು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಗಲಿಲ್ಲ ವೀಡಿಯೋ ಮಾಡೋಕ್ಕೆ ಅದಕ್ಕೆ. ಮತ್ತು ಅವರೆಲ್ಲ ಹೋಗ್ಬಿಟ್ಟು ಫಸ್ಟು ಅಲ್ಲೆಲ್ಲ ಮಾತಾಡಿಸ್ಕೊಂಡು, ಮಗುನೆಲ್ಲ ಎತ್ಕೊಂಡು ನೋಡಿಬಿಟ್ಟು, ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಮತ್ತು ಊಟ ತಿನ್ನೋಕೆ ಹೋದರು ಅವರು. ಅಂದರೆ ಇದೆಲ್ಲ ಪಾಪು ವೀಡಿಯೋ ಮಾಡಿದ್ಲು. ಮತ್ತು ಮಾಮೂಲಿ ಫಂಕ್ಷನ್ ಅಂದರೆ ಇದ್ದೇ ಇರುತ್ತಲ್ಲ, ಪಲಾವು ಪಲ್ಯಗಳು ಅದು ಇದು. ಮತ್ತು ಅಲ್ಲೆಲ್ಲ ನನ್ನದೇ ಟಾಪಿಕ್ ನಡೀತಾಯಿತ್ತು, ಇನ್ನು ಎಲ್ಲಿ ಬರ್ತಾಯಿದ್ದಾಳೆ ಏನು ಅಂತ. ಯಾಕೆ ಅಂದರೆ ನಮ್ಮ ಚಿಕ್ಕಮ್ಮ ಅವರು ಸ್ವಲ್ಪ ದೂರ ಹೋಗ್ಬೇಕು ಆಂಧ್ರಕ್ಕೆ, ವಿಕೋಟ ಹತ್ರ. ಮತ್ತು ನಮ್ಮ ಮಾಮ ಮತ್ತು ನಮ್ಮ ಅಕ್ಕ ಅವರು ಸ್ವಲ್ಪ ಕೆಲಸ ಇತ್ತು ಹೋಗಬೇಕು, ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾನು ಇವಾಗ ಮುಳಬಾಗ್ಲಲ್ಲಿ ಬಟ್ಟೆ ತಗೊಳೋಣ ಅಂದ್ಬಿಟ್ಟು ಬಂದು ನೋಡಿದೆ, ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಅದರಲ್ಲಿ ಇದೊಂದು ಫ್ರಾಕ್ ಇಷ್ಟ ಆಯಿತು. ಸರಿ ಆಯಿತು ತಗೊಂಡು ಬಿಡೋಣ, ಮತ್ತು ಇಲ್ಲಿ ತಗೊಂಡು ಇಲ್ಲ ಬೇರೆ ಅಂಗಡಿಗೆ ಹೋಗಿ ತಗೊಬರೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು. ಇನ್ನು ಇವರೆಲ್ಲ ಬಂದುಬಿಟ್ಟು ಚಿಕ್ಕಮ್ಮ, ದೊಡ್ಡಪ್ಪ ಅವ್ರ ಮಕ್ಕಳು, ಮಾಮ ಅವ್ರ ಮಿಸ್ಸಸ್ಸು ಎಲ್ಲ ಅಲ್ಲಿ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ಮಾತಾಡಿಸ್ತಾಯಿದ್ರು. ಅದೇ ನೀನು ವೀಡಿಯೋ ಮಾಡ್ತಾಯಿದ್ದೀಯಾ, ನಿನಗೆ ದುಡ್ಡು ಬರುತ್ತೆ ಅಂದ್ಬಿಟ್ಟು. ಬಟ್ ಇನ್ನೂ ಬಂದಿಲ್ಲ ನನಗೆ. ಅವ್ರು ಹೇಳ್ದಂಗೆ ಏನಾದರೂ ಅಮೌಂಟ್ ಬಂದರೆ ಇನ್ನೂ ಫುಲ್ ಖುಷಿನೇ ಅಲ್ಲ. ಅದು ಇನ್ನೊಂದು ಸ್ವಲ್ಪ ದಿನ, ಸ್ವಲ್ಪ ದಿನದಲ್ಲಿ ಆಗತ್ತೆ. ವೆಯ್ಟ್ ಮಾಡ್ತಾಯಿದ್ದೀನಿ ನಾನು ಅದ್ರಗೋಸ್ಕರನೇ. ಇನ್ನು ನಮ್ಮ ಮಾಮ ಅವರು, ಇವ್ರು ಬಂದುಬಿಟ್ಟು ನಮ್ಮ ಮಾಮ ಅವರು, ಇವರು ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಎಲ್ಲ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಪಾಪು ಮತ್ತು ದೀಪ ಕೂಡ ಅಷ್ಟೇ, ನಾನು ಹೋಗೋವರೆಗೂ ಅವರು ಪಾಪ ಟೈಮ್ ಆಗಿತ್ತು, ಹೋಗಲಿಲ್ಲ. ಅದಕ್ಕೆ ಹೇಳ್ತಾಯಿದ್ದೀನಿ ಅವ್ರಿಗೆಲ್ಲ, ನಾನು ಬರ್ತೀನಿ ಇರಿ, ವೆಯ್ಟ್ ಮಾಡಿ ಅಂದ್ಬಿಟ್ಟು. ಮತ್ತು ದೀಪನೂ ಎಲ್ಲ ನಾನು ಅಲ್ಲಿ ಮಾತಾಡಿಸಿಲ್ಲ, ಆಮೇಲೆ ಮಾತಾಡಿಸ್ತೀನಿ ಅಂದ್ಬಿಟ್ಟು ಅಲ್ಲಿ ಒಳಗಡೆ ಹೋಗಿ ನಾನು ತಗೊಂಡೋಗಿದ್ನಲ್ಲ ಅದೆಲ್ಲ ಒಳಗಡೆ ಇಟ್ಬಿಟ್ಟು, ಹೊಟ್ಟೆ ಹಶ್ವಾಗ್ತಾಯಿತ್ತು. ನಾನು ಬೆಳಗ್ಗೆ ತಿಂದಿದ್ದು, ನನ್ನ ಮಗಳು ಬರೋಷ್ಟ್ರೊಳಗೆ 1 ಗಂಟೆ ಆಯಿತು. ಅವಳನ್ನ ರೆಡಿ ಮಾಡಿಕೊಂಡು ಮತ್ತು ನಾನು ಹಂಗೆ ಊರಿಗೆ ಹೊರ್ಟ್ಬಿಟ್ನಲ್ಲ, ಅದಕ್ಕೆ ಏನೂ ತಿನ್ನೋಕ್ಕಾಗಲಿಲ್ಲ. ಅಲ್ಲಿ ಹೋಗ್ಬಿಟ್ಟು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಊಟ ತಿನ್ನೋಣ ಅಂತ ಬಂದೆ. ಇನ್ನು ನನ್ನ ಮಗ ಬಂದಿದ್ದಾನೆ ಅಂದರೆ ಒಂದು ನಮ್ಮ ಅಣ್ಣನ ಮಗಳಿಗೆ ಮತ್ತು ಚಿನ್ನುಗೆ ಇಬ್ರಿಗೂ ಅವನೇ ಬೇಕು, ಅದಕ್ಕೆ ಇದು ಮಾಡ್ತಾಯಿದ್ದಾರೆ. ಇನ್ನು ಅವನಿಗೆ ಎತ್ಕೊಳ್ಳೇಬೇಕು, ಇಲ್ಲಾಂದರೆ ಅವ್ನಿಗೆ ಸಮಾಧಾನ ಆಗಲ್ಲ. ಅವ್ನಿಗೆ ಖುಷಿ, ಏನೋ ಖುಷಿ ಅವ್ರ ತಮ್ಮನ ನೋಡಿದ್ರೆ. ಅದಕ್ಕೆ ಸರಿ ಅಂದ್ಬಿಟ್ಟು ಅವರೆಲ್ಲ ಇದು ಮಾಡಲಿ, ಆಮೇಲೆ ಹೋಗಿ ಊಟ ತಿನ್ನೋಣ ಅಂದ್ಬಿಟ್ಟು. ಇವರೆಲ್ಲ ಬಂದುಬಿಟ್ಟು ನಮ್ಗೆ ಗೊತ್ತಿರೋರು, ನಮ್ಮೂರವರು.
ಇನ್ನು ಊಟ ತಿನ್ನೋಣ ಅಂತ ಹೋದೆ. ನಾನು ಮಾಮೂಲಿಯಾಗಿ ಒಂದು ಫಂಕ್ಷನ್ಗೆ ಹೋದರೆ ಪಲಾವು, ಪಲ್ಯ, ಮೆಣಸಿನ್ಕಾಯಿ ಬಜ್ಜಿ ಇಷ್ಟು ತಿಂತೀನಿ. ಅನ್ನ, ಸಾಂಬಾರು, ರಸಮ್ ಇದ್ರ ತಂಟೆಗಂತೂ ನಾನು ಹೋಗೋದೇ ಇಲ್ಲ. ನೀವೆಲ್ಲಾದರೂ ಫಂಕ್ಷನ್ಗೆ ಈ ವಿಡಿಯೋ ನೋಡೋರು ನೀವೆಲ್ಲಾದರೂ ಈ ಫಂಕ್ಷನ್ಗೆ ಹೋದರೆ ಯಾವ ಥರ ಊಟ ಇಷ್ಟಪಡ್ತೀರಾ ಅಂತೇಳಿ. ನಾನು ಆಲ್ಮೋಸ್ಟ್ ಪಲಾವ್ ಬಿಟ್ಟರೆ ಬೇರೆ ಐಟಮ್ ಏನೂ ತಿನ್ನಲ್ಲ, ಪಲ್ಯ ಪಲಾವ್ ಅಷ್ಟೇ. ನೀವೇನು ತಿಂತೀರಾ ಕಾಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಮತ್ತು ದೀಪ ಬಂದುಬಿಟ್ಟು KGFಗೆ ಬಾ ಅಂತ ಹೇಳ್ತಾ ಇದ್ದಾಳೆ. ನಾನು ಇವಾಗೆ ಎಲ್ಲ ಬಂದಿದ್ದು, ನಾಳೆ ಬರ್ತೀನಿ, ಇವಾಗ ಬರೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ತಿಂತಾಯಿದ್ರೆ ಪಾಪ ವಿಡಿಯೋ ಮಾಡ್ತಾಯಿದ್ಲು. ಅದಕ್ಕೆ ನಾನು ಇದ್ಕೊಂಡು ಒಂದು ತುತ್ತು ತಿನ್ನು ಏನಾಗಲ್ಲ ಅಂದ್ಬಿಟ್ಟು ಪಾಪಗೂ ಮತ್ತು ದೀಪಗೆ ಇಬ್ರಿಗೂ ತಿನ್ನಿಸ್ದೆ. ಅವರು ಬೇಡ ತಿಂದ್ವಿ ಅಂತೇಳಿ, ಪರವಾಗಿಲ್ಲ ನನ್ನ ಕೈ ತುತ್ತು ತಿನ್ನು ಅಂದ್ಬಿಟ್ಟು ಪಾಪುಗೆ ಹೇಳ್ತಾಯಿದ್ದೀನಿ. ಆಮೇಲೆ ಇಬ್ಬರು ತಿಂದರು. ತಿಂದುಬಿಟ್ಟು ಅವರೆಲ್ಲ ಇನ್ನು ಅರಿಶಿನ ಕುಂಕುಮ ಎಲ್ಲ ತಗೊಂಡು ನಾವು ಹೋಗ್ತೀವಿ ಅಂತೇಳಿದ್ರು. ಸರಿ ಆಯಿತು, ನಾನು ನಾಳೆ ಬರ್ತೀನಿ ಅಂದ್ಬಿಟ್ಟು ನಂದು ಎಲ್ಲ ಊಟ ಮುಗಿಸ್ಕೊಂಡ್ಬಿಟ್ಟು, ಮತ್ತು ನನ್ನ ಮಗ ಬಂದುಬಿಟ್ಟು ಅವ್ನಿಗೆ ಜ್ಯೂಸ್ ಬೇಕು ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದ. ಅವ್ನು ಊಟ ತಿನ್ನಲಿಲ್ಲ. ಸರಿ ಆಮೇಲೆ ಹೋಗಿ ಎತ್ಕೊಬರೋಣ ಅಂತ ಹೇಳಿದೆ. ಇನ್ನು ನಾನು ಹೋದ್ಮೇಲೆ ಸಾಯಂಕಾಲ ಹೋಗಿದ್ದು. ಆಮೇಲೆ ಹೋದ ತಕ್ಷಣ ಅರಿಶಿನ ಕುಂಕುಮ ಕೊಡಲಿಲ್ಲ, ಯಾಕೆಂದರೆ ನಮ್ಮತ್ತಿಗೆನೇ ಅಲ್ಲ, ನಿಧಾನಕ್ಕೆ ಕೊಡೋಣ ಅಂದ್ಬಿಟ್ಟು. ಆಮೇಲೆ ಸಾಯಂಕಾಲ ಆಯಿತು, ಕರೆಂಟು ಇಲ್ಲ. ಸರಿ ಅಂದ್ಬಿಟ್ಟು ಆಮೇಲೆ ತಟ್ಟೆಗೆಲ್ಲ ನಾನು ಏನೇನು ತಗೊಂಡೋಗಿದ್ನೆ ಅದೆಲ್ಲ ಇಕ್ಬಿಟ್ಟು ನಾನು ನಮ್ಮ ಸೊಸೆಗೆ ಬಂದುಬಿಟ್ಟು ಉಂಗುರ ಬಟ್ಟೆ ತಗೊಂಡೋಗಿದ್ದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪ್ರತಿಯೊಂದು ಈ ಮೂಮೆಂಟಲ್ಲಿ ಶೇರ್ ಮಾಡ್ಕೋಬೇಕು, ನಿಮಗೂ ಗೊತ್ತಿರಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನೇನು ಅದರಲ್ಲೇನು ವಿಶೇಷ ಏನಿಲ್ಲ. ಅದೆಲ್ಲ ತಗೊಂಡು ಮತ್ತು ಆ ತಟ್ಟೆನಲ್ಲೆಲ್ಲ ಇಕ್ಕೊಂಡು ಇದು ಬಂದುಬಿಟ್ಟು ತೊಟ್ಲಿ ಅಲಂಕಾರನ. ಮತ್ತು ಹುಟ್ಟಿದಾಗ ಬಂದುಬಿಟ್ಟು ಈ ಥರ ಇದ್ಲು ಅಣ್ಣನ ಮಗಳು, 11/3/25ರಲ್ಲಿ ಹುಟ್ಟಿದ್ದು. ಅಂದರೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಅದರಲ್ಲಿ ಪ್ರತಿಯೊಂದು ಮೂಮೆಂಟು ಇರಬೇಕು, ಅದಕ್ಕೆ ಪ್ರತಿಯೊಂದು ಹಾಕಿದ್ದೀನಿ. ಇನ್ನು ನನ್ನ ಮಗ ಅದನ್ನು ನೋಡಿಬಿಟ್ಟು ಫುಲ್ ಖುಷಿ ಆಗಿಬಿಟ್ಟು ಮಲ್ಕೊತೀನಿ ಅಂತ ಇದು ಮಾಡ್ದೆ. ಅವನು ಬಂದುಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಎರಡು ಸಲ ಉಯ್ಯಾಲೆ ಥರ ಊಗಿಸ್ಬಿಟ್ಟು ಅದನ್ನು ವಿಡಿಯೋ ಮಾಡಿಕೊಂಡೆ. ವಿಡಿಯೋ ಮಾಡಿಕೊಂಡು ಅವರಪ್ಪ ಕಳಿಸೋಣ ಅಂದ್ಬಿಟ್ಟು. ಮತ್ತು ನಮ್ಮ ಮನೆಯಲ್ಲಿ, ನಮ್ಮ ತವ್ರ ಮನೆಯಲ್ಲಿ ನಮ್ಮ ದೊಡ್ಡಣ್ಣಗೆ ಫಸ್ಟ್ ಹೆಣ್ಮಗು, ಮತ್ತು ನನಗೂ ಫಸ್ಟ್ ಹೆಣ್ಮಗು, ನಮ್ಮ ಚಿಕ್ಕಣ್ಣನಿಗೂ ಹೆಣ್ಮಗು. ಎರಡನೇ ಸಲ ನಮ್ಮ ದೊಡ್ಡಣ್ಣಗೆ ಗಂಡು ಪಾಪು ಆಯಿತು, ಮತ್ತು ನನಗೆ ಎರಡನೇ ಸಲ ಗಂಡು ಪಾಪು ಆಯಿತು. ನಮ್ಮ ಚಿಕ್ಕಣ್ಣಗೆ ನೋಡ್ಬೇಕು ಯಾವ ಥರ ಅಂದ್ಬಿಟ್ಟು ನಮ್ಮ ಅದೃಷ್ಟ ಅನ್ಬೇಕು. ಯಾಕೆ ಅಂದರೆ ಅದೊಂದು ಮಗು ಇದೊಂದು ಮಗು ಆಗೋಯ್ತು, ಇನ್ನು ಯಾವ ಟೆನ್ಷನ್ ಇಲ್ಲ. ನಮ್ಮ ಚಿಕ್ಕಣ್ಣ ಕೂಡ ಅದೇ ಥರ ಆಗಬೇಕು ಅಂತ ಬಯಸ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ಏನಾದರೂ ನಿಮ್ಗೆ ಅನಿಸಿಕೆ ಆದರೆ ನನಗೆ ಅದ್ರ ಬಗ್ಗೆ ಕಾಮೆಂಟ್ ಮುಖಾಂತರ ತಿಳಿಸಿ. Thank you for watching. ನಿಮ್ಮ ಸಪೋರ್ಟ್ ಇದೇ ಥರ ನನಗೆ ಇರಲಿ ಅಂತ ಬಯಸ್ತಾ.